ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲರಿಗೂ. ಇವತ್ತೇನಪ್ಪ ಅಂದ್ರೆ ಹುಳುಕು ಹಲ್ಲು, ಅದು ಸಣ್ಣ ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು, ಹುಳುಕು ಹಲ್ಲು ಇತ್ತಂದ್ರೆ ತುಂಬ ಪೇನ್ ಆಗುತ್ತೆ, ತುಂಬ ನೋವಾಗುತ್ತೆ ಹಲ್ಲು. ಏಕ ಚೊಟ್ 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 ಅಂತ ಹೊಡಿದು ಹಿಂಗತೆ ಆಗುತ್ತೆ. ಅದಕ್ಕೆ ಮನೆ ಮದ್ದು ಏನಪ್ಪ ಅಂತ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಮಾತಾಡೋಣ. ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೇನಪ್ಪ ಮನೆ ಮದ್ದು ಅಂದ್ರೆ, ಅದು ಮೊದ್ಲಾಗ ಪೇನ್ ಆಗಕ್ಕೆ ಶುರುವಾಗುತ್ತೆ ರೀ. ಪೇನ್ ಆಗಕ್ಕೆ ಚಾಲು ಆಗಿದ ಮೇಲೆ ಹೊಳ್ಳಿ ಅದು ಸ್ವಲ್ಪ ಬಾವು ಬರ್ತೈತಿ, ಹೊಳ್ಳಿ ಏನೋ ಚೊಣ್ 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 ಅಂತಂದು ಹೊಡ್ದಂಗೆ ಹೊಡ್ದಂಗೆ ಆಗಿರ್ತೈತಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಮೊದಲನೇದಾಗಿ ಬಿಸಿ ನೀರಿನಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರೀ. ಬಿಸಿ ನೀರಿನಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಬಾಯಲ್ಲಿ ಮುಕ್ಕಳಿಸ್ಬೇಕು. ಒಂದು ದಿನಕ್ಕೆ 2ರಿಂದ 3 ಬಾರಿ ಮಾಡ್ಬೇಕು ಹಂಗತಿ. ಅಂದ್ರೆ ಏನು, ನೈಸರ್ಗಿಕವಾಗಿ ನಾವು ಬಾಯಿನ ಮತ್ತು ಹಲ್ಲನ್ನು ಸ್ವಚ್ಛ ಮಾಡ್ದಂಗೆ. ಅಂದ್ರೆ ಅಂಥ ಇಂಥ ಕ್ರಿಮಿಕೀಟಗಳು, ಸ್ವಲ್ಪ ವೈರಸ್ಗಳು ಅದರಿಂದ ಹೊರಗೆ ಹೊಕ್ಕವು. ಇದು ಮೊದಲನೇದು ರೀ. ಮೊದಲನೇದು ಬಿಸಿ ನೀರಿನಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ಉಪ್ಪು ಹಾಕ್ಕೊಂಡು ಬಾಯಿ ಮುಕ್ಕಳಿಸೋದು ದಿನಕ್ಕೆ 2ರಿಂದ 3 ಸಾರಿ. ಮತ್ತು ಇನ್ನು ಎರಡನೇ ಸ್ಟೆಪ್ ಏನಪ್ಪ ಅಂದ್ರೆ, ಲವಂಗ ಮತ್ತು ಕೊಬ್ಬರಿ ಎಣ್ಣೆ ಎರಡು ಕೂಡಿ ಮಿಕ್ಸ್ ಮಾಡ್ಬೇಕು ರೀ. ಲವಂಗ ಪುಡಿ ಮಾಡ್ಬೇಕು, ಕೊಬ್ಬರಿ ಎಣ್ಣೆ ಅದರಲ್ಲಿ ಹಾಕಿ ಮಿದ್ದಬೇಕು. ಅದನ್ನು ಮಿದ್ದಿ ಅದು ಹುಳುಕು ಹಿಡ್ದಿದ್ದಂಥ ಹಲ್ಲಿನ ಮ್ಯಾಗ ಅದನ್ನು ಇಡ್ಬೇಕು ರೀ. ಸ್ವಲ್ಪ ಸಮಯದ ನಂತರ ಒಂದು 5 ನಿಮಿಷ 10 ನಿಮಿಷ ಹಿಂಗತೆ ಹುಳುಕು ಹಿಡ್ದು ಹಲ್ಲಿನ ಮ್ಯಾಗ ಇಟ್ಟರೆ ನೋವು ಕಡಿಮೆ ಆಗತ್ತೆ ರೀ. ಆ ನೋವು ಕಡಿಮೆ ಆಗಿದ ಮೇಲೆ ನೀವು ದಂತ ವೈದ್ಯರನ್ನ ಭೇಟಿ ಆಗ್ಬೇಕು. ಅದಕ್ಕೆ ಮತ್ತು ಸೂಕ್ತವಾದ ಸೊಲ್ಯೂಷನ್ ಅವ್ರು ಕೊಡ್ತಾರೆ. ಆದ್ರೆ ಮನೆ ಮದ್ದು ಮಾತ್ರ ಭಾರಿ ಎಫೆಕ್ಟಿವ್ ಆಗಿರ್ತೈತಿ, ಭಾರಿ ರಿಸಲ್ಟ್ ಕೊಡ್ತೈತೆ ರೀ ಅದು. ಮೊದಲೇದು ಬಾಯಿ ಮುಕ್ಕಳಿಸೋದು, ಮತ್ತು ಎರಡನೇದ್ದು ಲವಂಗ ಪೇಸ್ಟ್ ಮಾಡಿ, ಕೊಬ್ಬರಿ ಎಣ್ಣೆ ಲವಂಗ ಪೇಸ್ಟ್ ಮಾಡಿ ಅದನ್ನು ಬಾಯಲ್ಲಿ ಹುಳುಕು ಹಿಡ್ದಿದ್ದ ಹಲ್ಲಿನಲ್ಲಿ ಹಚ್ಕೊಳೋದು. ಇವೆರಡೂ ಮಾಡೋದ್ರಿಂದ ನಮ್ಮ ಹಲ್ಲಿನ ಸಮಸ್ಯೆ ತಕ್ಕ ಮಟ್ಟಿಗೆ ಕಮ್ಮಿ ಆಗುತ್ತಾ ಅಂತಂದು ಗ್ಯಾರಂಟಿ ಕೊಡ್ತೀನಿ ರೀ. ಇಷ್ಟಿತ್ತು ಇವತ್ತಿನ ಮಾಹಿತಿ. ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.